ನಮಸ್ಕಾರ ವೀಕ್ಷಕರೇ, Kannada Yojane ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರಾಜ್ಯ ಸರ್ಕಾರದ ಆಹಾರ ಇಲಾಖೆ ಮತ್ತೊಂದು ಗುಡ್ ನ್ಯೂಸ್ ಕೊಟ್ಟಿದೆ. ಈಗಾಗಲೇ ಪಡಿತರ ಚೀಟಿ ತಿದ್ದುಪಡಿಗೆ ಅವಕಾಶ ಮಾಡಿಕೊಟ್ಟಿದ್ದು ಮತ್ತು ಈಗ APL ಮತ್ತು BPL card apply ಮಾಡಲು ಅವಕಾಶ ಮಾಡಿಕೊಟ್ಟಿದೆ. ಈ ಹಿಂದೆ 2024 ಜುಲೈ ತಿಂಗಳಲ್ಲಿ ಬಹಳಷ್ಟು ಜನರ ಪಡಿತರ ಚೀಟಿ ರದ್ದಾಗಿತ್ತು. ಇದಕ್ಕೆ ಹಲವಾರು ಕಾರಣಗಳಿದ್ದವು. ekyc ಮಾಡಿಸದೇ ಇರುವುದು, 6 ತಿಂಗಳವರೆಗೆ ರೇಷನನ್ನು ತಗೊಳ್ಳದೇ ಇರುವುದು ಮತ್ತು 3 ಎಕರೆಗಿಂತ ಹೆಚ್ಚಿನ ಭೂಮಿ ಹೊಂದಿದವರಿಗೆ ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡಲಾಗಿತ್ತು. ಈಗ ಅವರಿಗೆ ಮತ್ತೊಮ್ಮೆ ಅವಕಾಶ ಮಾಡಿಕೊಟ್ಟಿದೆ ರಾಜ್ಯ ಸರ್ಕಾರದ ಆಹಾರ ಇಲಾಖೆ. ಮತ್ತೊಮ್ಮೆ ಈ ಎಲ್ಲ ವರ್ಗದವರಿಗೆ ಅವಕಾಶ ಮಾಡಿಕೊಟ್ಟಿದೆ. ಆಹಾರ ಇಲಾಖೆ ಈ 4 ವರ್ಗದವರಿಗೆ ಮತ್ತೊಮ್ಮೆ ಪಡಿತರ ಚೀಟಿ ಪಡೆಯಲು ಅವಕಾಶ ಮಾಡಿಕೊಟ್ಟಿದೆ. ಯಾವ ಆ 4 ವರ್ಗಗಳು ಅಂದರೆ, ಮೊದಲನೆಯದು ekyc ಮಾಡಿಸದೇ ಇರುವವರು, ಅವರ ಪಡಿತರ ಚೀಟಿ ರದ್ದಾಗಿತ್ತು, ಅವರಿಗೆ ಅವಕಾಶ ಮಾಡಿಕೊಟ್ಟಿದೆ. ಮತ್ತು 6 ತಿಂಗಳವರೆಗೆ ಯಾರು ರೇಷನನ್ನು ಪಡೆದುಕೊಂಡಿಲ್ಲ ಅವರ ಪಡಿತರ ಚೀಟಿ ಕೂಡ ರದ್ದಾಗಿತ್ತು, ಅವರಿಗೂ ಅವಕಾಶ ಮಾಡಿಕೊಟ್ಟಿದೆ. ಮತ್ತು 3 ಎಕರೆಗಿಂತ ಹೆಚ್ಚಿನ ಭೂಮಿಯನ್ನು ಹೊಂದಿರುವವರು ಅವರ ration card ಕೂಡ ರದ್ದಾಗಿತ್ತು, ಅವರಿಗೂ ಅವಕಾಶ ಮಾಡಿಕೊಟ್ಟಿದೆ. ಮತ್ತು ಇನ್ನು ಟ್ಯಾಕ್ಸ್ ಪೇಯರ್ಸ್, ಯಾರು ತೆರಿಗೆಯನ್ನು ಕಟ್ತಾರೋ ಅವರಿಗೆ ಅವಕಾಶ ಇಲ್ಲ ಇದರಲ್ಲಿ. ಮುಂದಿನ ತಿಂಗಳು 20ನೇ ತಾರೀಕಿನ ಒಳಗಾಗಿ ಇದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂತ ಆಹಾರ ಇಲಾಖೆಯಿಂದ ಅಫಿಷಿಯಲ್ ಆಗಿ ನೋಟಿಫಿಕೇಶನ್ ಬಂದಿದೆ. So be ready guys. Thank you for watching. ಇದೇ ರೀತಿಯಾದ ಉಪಯುಕ್ತವಾದ ಮಾಹಿತಿಗಳಿಗಾಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು Kannada Yojane ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.